ಐವತ್ತು ಅಂತ ಹೇಳಿದ್ದಾರೆ, ಹೌದಾ? ಇವತ್ತು ನಮ್ಮ chikkaballapur ಲೋಕಸಭಾ ಕ್ಷೇತ್ರದಲ್ಲಿ ತೀರ್ಮಾನ ಆಗ್ಬೇಕು. ನಿಮ್ಮ ಲೋಕಸಭಾ ಸದಸ್ಯ ನಲವತ್ತರಿಂದ ಐವತ್ತು ಜನ ಕೂತ್ಕೊಳ್ಳುವಂತ ಸಾಲಿನಲ್ಲಿ ಕೂತ್ಕೊಳ್ಳೋ ಎಂ ಪಿ ಆಗ್ಬೇಕಾ? ಮಾನ್ಯ ನರೇಂದ್ರ modi ಅವರ ಸಾಲಿನಲ್ಲಿ ನಾನ್ನೂರು ಜನ ಎಂ ಪಿಗಳು ಇರುವಂತ ಒಬ್ಬ ಎಂ ಪಿ ಇರಬೇಕಾ ಅಂತ ನೀವು ತೀರ್ಮಾನ ಮಾಡಿ. ಎಲ್ಲಿ ತೀರ್ಮಾನ ಮಾಡ್ಬೇಕು? ಈ ಬಾರಿ ನಾನ್ನೂರು ಮೀರಿ ಅಂತ ಹೇಳ್ಬೇಕು ನೀವು. ಈ ಬಾರಿ ಈ ಬಾರಿ ಇವತ್ತು ನಾನ್ನೂರು ಸ್ಥಾನಗಳು, ನಾನ್ನೂರು ಎಂ ಪಿಗಳು ನಮ್ಮ ಎನ್ ಡಿ ಎಗೆ ಬರುತ್ತೆ ಅಂತೇಳಿ ಎಲ್ಲಾ ಮಾಧ್ಯಮಗಳು ಕೂಡ ಇವತ್ತು ವರದಿ ಮಾಡಿದ್ದಾವೆ. ಸುಮ್ಮನೆ ಮಾಡಿಲ್ಲ ಅವರು, ಎಲ್ಲ ಸರ್ವೆ ಮಾಡಿದ್ದಾರೆ. ಬಹಳ ಸರ್ವೆ ಮಾಡಿ ಬಂದಂತ ವರದಿಗಳಿವೆ, ಅಧಿಕೃತವಾಗಿರ್ತಕ್ಕಂಥ ವರದಿಗಳು. Sudhakar ರೆಡ್ಡಿ ಅವರ ಹೆಸರೇನಿದೆ, ಎಲ್ಲೇ ಇದ್ದಾರೆ.